Hi everyone, welcome back to my channel. So ಇವತ್ತಿನ ಟ್ಯಾರೋ ರೀಡಿಂಗ್ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಿಗೆ ವಾಪಸ್ ಬರುವಂಥ ಒಂದು ನಿರ್ಧಾರ ಮಾಡ್ತಾರಾ, ರಿಯೂನಿಯನ್ ಆಗತ್ತಾ ಅನ್ನೋ ಒಂದು ವಿಚಾರವಾಗಿ ಈ ಒಂದು ರೀಡಿಂಗ್ ಇರುತ್ತೆ. ಹಾಗೆ ಕರೆಂಟ್ ಎನರ್ಜಿ ಸಹ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇಲ್ಲಿ ನಾನು ಈ ಒಂದು ಬ್ರೇಸ್ಲೆಟ್ ಹಾಗೆ ಒಂದು ಪೈರೇಟ್ ಜಾರನ್ನು ಕೊಟ್ಟಿದ್ದೀನಿ. ಸೊ ರೆಡ್ ಜಾಸ್ಪರ್ ಬಂದು ರೂಟ್ ಚಕ್ರನ ಆ್ಯಕ್ಟಿವೇಟ್ ಮಾಡೋದಕ್ಕೆ ಆ್ಯಂಡ್ ಪೈರೇಟ್ ಸೊ ಇದು ಮನಿಗೋಸ್ಕರ ಇದನ್ನು ನೀವು ಇಟ್ಕೋಬೋದು, ನಿಮ್ಮ ಜೊತೆಗೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು. ಸೊ ಈ ಥರ ಎರಡರಲ್ಲಿ ನಿಮಗೆ ಯಾವುದು ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅದನ್ನು ನೀವಿಲ್ಲಿ ಚೂಸ್ ಮಾಡ್ಕೊಳ್ಳಿ. I hope ಅದು ಕ್ಲಿಯರ್ ಇದೆ ಅನ್ಕೋತೀನಿ ನಿಮಗೆ. ಸೊ ಒಂದು 10 seconds breathe in breathe out ಮಾಡಿ, ಅದಾದ ನಂತರ ನಿಮಗೆ ಯಾವುದು ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅದನ್ನು ನೀವು ಚೂಸ್ ಮಾಡಿಕೊಂಡು ಈ ಒಂದು ರೀಡಿಂಗನ್ನು ನೋಡ್ಬೋದು. ಓಕೆ, ಸೊ ಚೂಸ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಫಸ್ಟು ನಾನು ಈ ರೆಡ್ ಜಾಸ್ಪರ್ ಹತ್ರ ಚೂಸ್ ಮಾಡಿದ್ರಿ, ನಿಮಗೆ ಯಾವ ಒಂದು ಎನರ್ಜೀಸ್ ಹಾಗೆ ಗೈಡೆನ್ಸ್ ಟ್ಯಾರೋ ಮುಖಾಂತರ ಸಿಗ್ತಾ ಇದೆ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್ ಅವರ ನೇಮನ್ನು ನೀವು 3 ಟೈಮ್ಸ್ ಹೇಳಿ ಕಾರ್ಡ್ಸ್ ಜೊತೆಗೆ ಕನೆಕ್ಟ್ ಆಗ್ಬೋದು. ಆ್ಯಂಡ್ ಪ್ರೀವಿಯಸ್ ವೀಡಿಯೋಸ್ಗೆ ಯಾರೆಲ್ಲ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, thank you so much for your precious comments. ಇದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಪರ್ಸ್ನಲ್ ಕನ್ಸಲ್ಟೇಷನ್ಗೆ ನೀವು ವಾಟ್ಸಪ್ ಮಾಡ್ಬೋದು ಆ್ಯಂಡ್ ಅದು ಪೇಯ್ಡ್ ಇರುತ್ತೆ, ಫ್ರೀ ಇರೋದಿಲ್ಲ. ಹಾಗೆ ಲಾ ಆಫ್ ಅಟ್ರಾಕ್ಷನ್ ಯಾರಾದರೂ ಜಾಯ್ನ್ ಆಗಬೇಕು ಅಂದ್ಕೊಳ್ತಾ ಇದ್ದರೆ ಸ್ಯಾಟರ್ಡೇ ವೆಬಿನಾರ್ ಇದೆ, ಜಾಯ್ನ್ ಆಗ್ಬೋದು. Okay, so bottom of the deck 5 of wands. Yes, bottom of the deck ಇಲ್ಲಿ 5 ಆಫ್ ವ್ಯಾಂಡ್ಸ್ ಬಂದಿದೆ. First card 4 of cups, queen of wands, the empress card and 5 of wands ಇದೆ. ಸೊ 5 ಆಫ್ ವ್ಯಾಂಡ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಇಲ್ಲಿ ನಿಮ್ಮ ಮಧ್ಯೆ ಜಗಳ ಅಂತೂ ಇದೆ, ಅಥವಾ ಬಿಟ್ವೀನ್ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಫ್ಯಾಮಿಲಿ ಜಗಳನೂ ಆಗ್ತಾ ಇರ್ಬೋದು. ಇಲ್ಲಿ 4 ಆಫ್ ಕಪ್ಸ್ ಇರೋದ್ರಿಂದ ನಿಮ್ಮ ಪಾರ್ಟ್ನರ್ ತುಂಬ ಸೈಲೆಂಟ್ ಆಗಿದ್ದಾರೆ, ನಿಮಗೆ ಅದರಿಂದ ತುಂಬ ಕೋಪ ಬರ್ತಾ ಇರ್ಬೋದು. ಈ ವ್ಯಕ್ತಿ ಏನು ನಾನು ಏನು ಹೇಳಿದ್ರು ಯಾವುದಕ್ಕೂ ರೆಸ್ಪಾನ್ಸೇ ಮಾಡ್ತಾ ಇಲ್ವಲ್ಲ ಅನ್ನೋ ಒಂದು ವಿಚಾರವಾಗಿ ನಿಮಗೆ ತುಂಬ ಒಂದು ಸಿಟ್ಟು ಬರ್ತಾ ಇದೆ, ಅಥವಾ ನಿಮಗೆ ಈ ವ್ಯಕ್ತಿ ಮೇಲೆ ಬೇಜಾರು, ತುಂಬ ಮನಸ್ತಾಪ ಇದೆ ನಿಮ್ಮಿಬ್ಬರ ಮಧ್ಯೆ ಕರೆಂಟ್ಲಿ. ಕ್ವೀನ್ ಆಫ್ ವ್ಯಾಂಡ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ನೀವು ತುಂಬ ಬೋಲ್ಡ್ ಅಂತ ಬರ್ತಾ ಇದೆ. ಸೊ ಏನೇ ಇದ್ರೂ ಅವ್ರನ್ನ ಅವ್ರು ಏನು ಅಂದ್ಕೊಳ್ತಾರೆ ಅಥವಾ ಅವ್ರು ಬೇಜಾರು ಮಾಡ್ಕೋತಾರ ಏನು, ಅದನ್ನು ನೀವು ಸಹ ಕೆಲವೊಂದು ಬಾರಿ ಯೋಚನೆ ಮಾಡಲ್ಲ ಅಂತ ಇಲ್ಲಿ ಬರ್ತಾ ಇದೆ. ನಿಮ್ಮ ವರ್ಡ್ಸಿಂದ ಇಲ್ಲಿ ಹರ್ಟ್ ಆಗಿದೆ ಅವ್ರಿಗೆ ಅಂತ ಹೇಳ್ಬೋದು. ಸೊ ಅವರ ಸೈಲೆನ್ಸಿಗೆ ಇದು ಒಂದು ರೀಸನ್ ಅಂತ ಬರ್ತಾ ಇದೆ. ಆ್ಯಂಡ್ the empress card ಇಲ್ಲಿ ಬರ್ತಾ ಇರೋದ್ರಿಂದ ನೀವೇನಾದರೂ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅಥವಾ ನ್ಯೂ ಜಾಬ್ ಹುಡುಕ್ತಾ ಇದ್ದರೆ ಈ ಒಂದು ಎನರ್ಜಿ ಸಹ ಇಲ್ಲಿ ಬರ್ತಾ ಇದೆ. ರೆಡ್ ಜಾಸ್ಪರ್ ಚೂಸ್ ಮಾಡಿರೋರಿಗೆ ನೀವೇನಾದರೂ ಜಾಬ್ ಹುಡುಕ್ತಾ ಇದ್ದರೆ ಡೆಫಿನೆಟ್ಲಿ ಇಲ್ಲಿ ನ್ಯೂ ಬಿಗಿನಿಂಗ್ಸ್ ಆ್ಯಂಡ್ ತುಂಬ ಮನಿ ಫ್ಲೋ ಅನ್ನೋದು ನಿಮ್ಮ ಲೈಫಲ್ಲಿ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಫ್ಯೂಚರಲ್ಲಿ ಮನಿ ಫ್ಲೋ ಅನ್ನೋದು ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಮ್ಯಾರೇಜ್ ಆಗಿರೋರು ವೀಡಿಯೋ ನೋಡ್ತಾ ಇದ್ದೀರಾ, ಜಸ್ಟ್ ಸುಮ್ಮನೆ ಇಲ್ಲಿ ಒಂದು ವೀಡಿಯೋ ನೋಡ್ತಾ ಇದ್ದೀರಾ ಅಂತಲೂ ಹೇಳ್ಬೋದು. ಕೆಲವರು ಮ್ಯಾರೇಜ್ ಆಗಿರೋರು ನೀವೇನಾದರೂ ಬೇಬಿ ಪ್ಲ್ಯಾನ್ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ಇಲ್ಲಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. The empress card ಇಲ್ಲಿ ಬರ್ತಾ ಇರೋದ್ರಿಂದ it represents fertility. So ಇಲ್ಲಿ ನಿಮಗೊಂದು ಗುಡ್ ನ್ಯೂಸ್ ಬರುವಂಥ ಚಾನ್ಸಸ್ ಇದೆ. ವಿತಿನ್ 12 ಮಂತ್ಸಲ್ಲಿ ನಿಮಗೆ ಒಂದು ನ್ಯೂ ಬಿಗಿನಿಂಗ್ಸ್, ನ್ಯೂ ಜಾಬ್ ಅಥವಾ ಹೊಸದು ನಿಮ್ಮ ಲೈಫಲ್ಲಿ ಏನೋ ಒಂದು ಎಂಟ್ರಿ ಕೊಡ್ತಾ ಇದೆ ಅಂತ ಹೇಳ್ಬೋದು. ವಿತಿನ್ 12 ಮಂತ್ಸ್ ನಿಮ್ಮ ಲೈಫ್ ತುಂಬ ಒಂದು ಬೆಟರ್ ಪೊಸಿಷನ್ಗೆ ಹೋಗಿರುತ್ತೆ ಇನ್ ಕರಿಯರ್ ವಿಷಯಕ್ಕೆ ಬಂದರೆ. ಸೊ ಈ ಒಂದು ಎನರ್ಜಿ ಇಲ್ಲಿ ಇತ್ತು, ಹಾಗಾಗಿ ಈ ಒಂದು ಗೈಡೆನ್ಸನ್ನು ನಾನು ಕೊಟ್ಟಿದ್ದೀನಿ. ಕ್ವೀನ್ ಆಫ್ ವ್ಯಾಂಡ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ತುಂಬ ಡಾಮಿನೇಟಿಂಗ್ ಅಂತ ಅಂದ್ಕೊಂಡಿದ್ದಾರೆ. ಇವರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವ್ರ ಮಾತನ್ನು ನಾನು ಕೇಳಬೇಕು ಅಂತ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಮೈಂಡ್ಸೆಟ್ ನಿಮ್ಮ ಬಗ್ಗೆ ಅವ್ರಿಗೆ ಇದೆ ಅಂತ ಬರ್ತಾ ಇದೆ. ಫೋರ್ ಆಫ್ ಕಪ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಇನ್ನು 4 ಮಂತ್ಸ್ ಅವರು ನಿಮ್ಮ ಕಡೆಗೆ ಆ್ಯಕ್ಷನ್ನ ತಗೊಳ್ತಾರೆ ಅಂತ ಬರ್ತಾ ಇದೆ. ವಿತಿನ್ 4 ಮಂತ್ಸಲ್ಲಿ ನಿಮ್ಮಿಬ್ಬರ ಮಧ್ಯೆ ಮತ್ತೆ ಕಾಂಟ್ಯಾಕ್ಟ್ ಎಲ್ಲವೂ ಸಹ ಸರಿ ಹೋಗುತ್ತೆ. ಆ್ಯಂಡ್ ನಿಮ್ಮಿಬ್ಬರ ಮಧ್ಯೆ ಒಂದು ಕಾಮಾಗಿ ಇರುವಂಥ ಒಂದು ಸಿಚುಯೇಷನ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬೋದು. ಫೈವ್ ಆಫ್ ವ್ಯಾಂಡ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಸೊ ಅದು ಬಾಟಮ್ ಆಫ್ the deck ಇಲ್ಲಿ ಬಂದಿದ್ದು. ಫೈವ್ ಆಫ್ ವ್ಯಾಂಡ್ಸ್ ಏನಿದೆ, ಈ ಒಂದು ಕ್ಲ್ಯಾಶಸ್ ನಿಮ್ಮಿಬ್ಬರ ಮಧ್ಯೆ ಏನು ನಡೀತಾ ಇದೆ ಅದು ಫಸ್ಟ್ ಸ್ಟಾಪ್ ಆಗಬೇಕು ಅಂತ ಬರ್ತಾ ಇದೆ. ಸೊ ಇದೆಲ್ಲವೂ ವಿತಿನ್ 4 ಮಂತ್ಸ್ ನಿಮಗೆ ಒಂದು ಪಾಸಿಟಿವ್ ಚೇಂಜಸನ್ನು ನೋಡ್ತೀರಾ ನೀವು ಈ ಒಂದು ರಿಲೇಷನ್ಶಿಪ್ಪಲ್ಲಿ. ನಿಮ್ಮ ಪಾರ್ಟ್ನರ್ ಬಗ್ಗೆ ನಿಮಗೇನಾದರೂ ತುಂಬ ಕನ್ಫ್ಯೂಷನ್ಸ್ ಆಗ್ತಾಯಿದ್ರೆ ಅದನ್ನು ಅವ್ರ ಹತ್ರನೇ ಕೇಳಿ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Because ಇಲ್ಲಿ ಬೇರೆ ವ್ಯಕ್ತಿಗಳು ನಿಮ್ಮ ಫ್ರೆಂಡ್ಸೇ ಆಗಿರ್ಬೋದು ಅಥವಾ ನೀವು ವೆಲ್ ವಿಷರ್ಸ್ ಅಂತಲೇ ಅಂದ್ಕೊಂಡಿರೋರಾಗಿರ್ಬೋದು. ಸೊ ಅವರೆಲ್ಲ ಇನ್ವಾಲ್ವ್ ಆಗ್ತಾಯಿದ್ದಾರೆ ಅಂತಲೂ ಇಲ್ಲಿ ಟ್ಯಾರೋ ಕಡೆಯಿಂದ ಬರ್ತಾ ಇರೋದು. ಸೊ ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ಪಾರ್ಟ್ನರ್ನೇ ನೀವು ಕೇಳಿ ಒಂದು ಕ್ಲಾರಿಟಿ ತೊಗೊಳ್ಳೋದು ಬೆಟರ್ ಅಂತ ಬರ್ತಾ ಇದೆ. Because ಅವರು ಹೇಳೋದು ಇಲ್ಲಿ ಅವರ ಪರ್ಸ್ಪೆಕ್ಟಿವಿಂದ ಆಗಿರುತ್ತೆ. ನೀವು ಇಲ್ಲಿ ಒಂದು ಥರ್ಡ್ ಪರ್ಸನ್ ಮಾತನ್ನು ಕೇಳಿಕೊಂಡು ನಿಮ್ಮ ಪಾರ್ಟ್ನರ್ ಮೇಲೆ ತುಂಬ ಒಂದು ರ್ಯಾಶಾಗಿ ಬಿಹೇವ್ ಮಾಡಿದ್ದೀರಾ. ಅದು ಅವ್ರಿಗೂ ಸಹ ಹರ್ಟ್ ಆಗಿದೆ ಆ್ಯಂಡ್ ಅವರು ಅದನ್ನು ಇನ್ನೂ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಇಲ್ಲಿ ರಿಯೂನಿಯನ್ ಚಾನ್ಸಸ್ ಇದೆ, because ಈ ಪರ್ಸನ್ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ ಅಂತ ಹೇಳ್ಬೋದು ಆ್ಯಂಡ್ ನಿಮ್ಮನ್ನು ತುಂಬ ಮನಸಾರೆ ಇಷ್ಟಪಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ನೀವು ಸಹ ವೆಯ್ಟ್ ಮಾಡ್ತಾ ಇದ್ದೀರಾ. So you can wait for 4 months. ಇಲ್ಲಿ ರಿಯೂನಿಯನ್ ಎನರ್ಜಿ ಸಹ ಇದೆ. Thank you so much red jasper ಎಲ್ಲ ಚೂಸ್ ಮಾಡಿದ್ರಿ. ಇನ್ ಕೇಸ್ ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು. Thank you.
Hi everyone, ಎಲ್ಲರೂ ಹೇಗಿದ್ದೀರಾ? ಸೊ ಈ ಒಂದು ವಿಡಿಯೋ ಮಾಡ್ತಾ ಇರೋದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು love and relationship healing bracelet ಅಂತ ನಾನು ಬಿಫೋರ್ ನನ್ನ ಕ್ಲೈಂಟ್ಸ್ ತಗೊಳ್ತಾಯಿದ್ರು. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಇದರಲ್ಲಿ ನಾನು ಇನ್ನೂ ಒಂದು ಆ್ಯಡ್ ಮಾಡಿದ್ದೀನಿ, ನೆಗೆಟಿವ್ ಎನರ್ಜೀಸಿಂದ ಪ್ರೊಟೆಕ್ಷನಿಗೆ. ಸೊ ನಿಮ್ಮ ರಿಲೇಷನ್ಶಿಪ್ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಏನೇ ಆಗಿದ್ದರೂ ಅದು ಕ್ಲಿಯರ್ ಆಗ್ತಾ ಬರೋಕ್ಕೆ, ಕಡಿಮೆ ಆಗ್ತಾ ಬರೋಕ್ಕೆ, ಆ್ಯಂಡ್ ಇನ್ನೂ ನೀವು ಪ್ರೊಟೆಕ್ಷನ್ ಬೇಕು, ಯಾವುದೇ ನೆಗೆಟಿವ್ ಎನರ್ಜೀಸ್ ಆಗಿರ್ಬೋದು, ದೃಷ್ಟಿ ಆದರೂ ಆಗಿರಬಾರ್ದು, ಆಗಬಾರ್ದು ಮುಂದೆ ಅಂತ ಇದ್ದರೆ ಆವಾಗಲೂ ಸಹ ನೀವು ಈ ಒಂದು ಬ್ರೇಸ್ಲೆಟ್ನ ವೇರ್ ಮಾಡ್ಬೋದು. ಏಕೆ ಅಂತಂದರೆ ಇದರಲ್ಲಿ ಬ್ಲ್ಯಾಕ್ ಟೋಲ್.
Okay, welcome pirate jar ಯಾರೆಲ್ಲ ಚೂಸ್ ಮಾಡಿದ್ರಿ. So let shuffle the card. So ನನಗೆ ಇಂಟ್ಯೂಟಿವ್ ಪ್ರಕಾರ ಬರ್ತಾ ಇರೋವಂಥ ಒಂದು ಮೆಸೇಜ್, ತುಂಬ ಕನ್ಫ್ಯೂಷನಲ್ಲಿ ಇಲ್ಲಿದ್ದೀರಾ. ಪೈರೇಟ್ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ತುಂಬ ಲಾಟ್ ಆಫ್ ಕನ್ಫ್ಯೂಷನ್ಸ್. ನಿಮ್ಮ ಕನ್ಫ್ಯೂಷನ್ಸ್ ಯಾವ ರೇಂಜಿಗಿದೆ ಅಂತ ಅಂದರೆ ನಿಮಗೆ ಒಂದೊಂದು ಸರಿ ಅನ್ನಿಸ್ತಾ ಇದೆ, ಇದು ಏನಕ್ಕೆ ಈ ಥರ ನನಗೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ತಾಯಿದೆ ಅಂತ. ಸೊ ಒಂದು ಥಾಟ್ಗೆ, ಒಂದು ಡಿಸಿಷನ್ಗೆ ನೀವು ಸ್ಟಿಕ್ ಆನ್ ಆಗ್ತಾ ಇಲ್ಲ ಅಂತ ಬರ್ತಾ ಇದೆ. Okay, bottom of the deck ನೋಡೋಣ. The Hierophant.
ಓಕೆ, the first card ಇಲ್ಲಿ Queen of Cups, King of Pentacles, Ace of Swords and bottom of the deck the Hierophant ಬಂದಿದೆ. ಓಕೆ, ಸೊ ಇಲ್ಲಿ ಯಾರೆಲ್ಲ ಪೈರೇಟ್ ಚೂಸ್ ಮಾಡಿದ್ದೀರಾ, ಸೊ ನಿಮ್ಮದು ಒಂದು ರೂಲಿಂಗ್ ಎನರ್ಜಿ ಅಂತಲೇ ಹೇಳ್ಬೋದು. ದ ಹೈರೋಫೆಂಟ್ ಇಲ್ಲಿ ಬರ್ತಾ ಇರೋದ್ರಿಂದ ನಿಮಗೆ ಅನ್ನಿಸ್ತಾ ಇರುತ್ತೆ, ನಾನು ಏನೇ ಡಿಸಿಷನ್ಸ್ನ ತೊಗೊಂಡ್ರು ಇಲ್ಲಿ ಅದು ಪರ್ಫೆಕ್ಟಾಗಿ ಇರುತ್ತೆ ಅಂತ. ಸೊ ಈ ಒಂದು ಮೈಂಡ್ಸೆಟ್ ನಿಮಗೆ ಇರುವಂಥದ್ದು. ಆ್ಯಂಡ್ ಆಲ್ಸೋ ನಿಮ್ಮ ಡಿಸಿಷನ್ಸ್ ಆಲ್ಮೋಸ್ಟ್ ಎಲ್ಲದರಲ್ಲೂ ನಿಮಗೆ ಪಾಸಿಟಿವ್ ಔಟ್ಕಮ್ಸ್ನ ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಂದು ಕಾನ್ಫಿಡೆನ್ಸ್ ಇರುವಂಥ ವ್ಯಕ್ತಿ ನೀವು. ಅದರ್ವೈಸ್ ಇದು ನಿಮಗೆ ರೆಸೊನೇಟ್ ಆಗ್ತಿಲ್ಲ ಅಂತ ಅಂದರೆ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ಗೆ ಇಲ್ಲಿ ಈ ಒಂದು ಎನರ್ಜಿ ಇದೆ ಅಂತ ಬರ್ತಾ ಇದೆ. ಕ್ವೀನ್ ಆಫ್ ಕಪ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ನೀವು ಒಂದು ಡಿಸಿಷನ್ಸ್ನ ತೊಗೊಳ್ಬೇಕಾದ್ರೆ, ನಿಮ್ಮ ಪಾರ್ಟ್ನರ್ ಒಂದು ಡಿಸಿಷನ್ಸ್ನ ತೊಗೊಳ್ಬೇಕಾದ್ರೆ ತುಂಬ ಯೋಚನೆ ಮಾಡಿ ತಗೊಳ್ತಾರೆ. ಆ್ಯಂಡ್ ಇಲ್ಲಿ ಬೇಬೀಸ್ ಸಹ ಇಲ್ಲಿ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಒಂದು ಚಿಕ್ಕ ಮಗು ಥರ ನಿಮ್ಮ ಯೋಚನೆ ಇರುತ್ತೆ. ಆ್ಯಂಡ್ ತುಂಬ ಚೈಲ್ಡಿಶ್ ಆಗಿ ನೀವು ಥಿಂಕ್ ಮಾಡ್ತೀರಾ ಅಂತಲೂ ನಿಮಗೆ ಕೆಲವೊಂದು ಸರಿ ಅನಿಸಿರ್ಬೋದು. ಆ್ಯಂಡ್ ಆ ಒಂದು ಬಿಹೇವಿಯರಿಂದನೂ ಸೊ ಎಲ್ಲನೂ ಇಲ್ಲಿ ಚಿಕ್ಕ ಮಕ್ಕಳ ಥರನೇ ಯೋಚನೆ ಮಾಡ್ತೀವಿ ಅಂದರೆ ಆಗೋದಿಲ್ಲ ಅಲ್ವಾ? ಸೊ ಅದೆಲ್ಲ ಒಂದು ಕಡೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಒಂದು ಅಪ್ ಆ್ಯಂಡ್ ಡೌನ್ ಬರೋದಕ್ಕೆ ಅದು ಒಂದು ರೀಸನ್ ಆಗಿರ್ಬೋದು. ಅದರ್ವೈಸ್ ಇಲ್ಲಿ ಒಂದು ಮಗುವಿನ ರೀತಿ ಪ್ರೀತಿಯನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ, ಅದು ಎಲ್ಲೋ ಒಂದು ಕಡೆ ನಿಮಗೆ ಇಲ್ಲಿವರೆಗೂ ಸಿಕ್ಕಿಲ್ಲ ಅಂತಲೂ ಬರ್ತಾ ಇದೆ. ಆ್ಯಂಡ್ ತುಂಬ ಜನಕ್ಕೆ ಇಲ್ಲಿ ಇನ್ನರ್ ಚೈಲ್ಡ್ ಹೀಲಿಂಗ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಇನ್ನರ್ ಚೈಲ್ಡ್ಗೆ ನೀವು ತುಂಬ ಹರ್ಟ್ ಮಾಡ್ಕೊಂಡಿರ್ತೀರ, because ಎಲ್ಲರಲ್ಲೂ ಒಂದು ಮಗು ಮನಸ್ಸು ಅಂತ ಇರುತ್ತೆ. ಅದಕ್ಕೆ ನೀವು ತುಂಬ ಹರ್ಟ್ ಮಾಡ್ಕೊಂಡಿದ್ದೀರಾ. ಬೇರೆಯವ್ರಿಗೆ ನೀವು ಪ್ರಿಫರೆನ್ಸ್ ಕೊಡೋಕ್ಕೆ ಹೋಗಿ ಅಥವಾ ಬೇರೆಯವ್ರಿಗೆ ಇಂಪಾರ್ಟೆನ್ಸ್ ಕೊಡೋಕ್ಕೆ ಹೋಗಿ ನೀವು ಅತ್ತಿರೋದಾಗಿರಲಿ, ನಿಮಗೆ ನೀವು ನಿಮ್ಮ ಬಾಡಿಗೆ ಹರ್ಟ್ ಮಾಡ್ಕೊಂಡಿರೋದಾಗಿರ್ಬೋದು. ಸೊ ಇದೆಲ್ಲವೂ ಇಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ನೀವು ತುಂಬ ಒಂದು ಇಂಜುರೀಸ್ನ ಮಾಡ್ಕೊಂಡಿದ್ದೀರಾ ಅಂತ ಬರ್ತಾ ಇದೆ. ಪೈರೇಟ್ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ಈ ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಲವ್ ಇಶ್ಯೂದಲ್ಲಿ ಆಗಿರ್ಬೋದು, ನಿಮಗೆ ನೀವು ಒಂದು ಸೆಲ್ಫ್ ಇಂಜುರೀಸ್ನ ನೀವು ಮಾಡ್ಕೊಂಡಿರೋದ್ರಿಂದ ತುಂಬ ನೊಂದಿದ್ದೀರ ಆಲ್ರೆಡಿ ಒಂದು ಲವ್ ಲೈಫಲ್ಲಿ ಅಂತಲೇ ಬರ್ತಾ ಇದೆ. ಬಟ್ ನಿಮಗೆ ಏನು ಅಂತ ಅಂದರೆ ಒಂದು ಕಾನ್ಫಿಡೆನ್ಸ್ ಇದೆ, ನಾನು ಏನೇ ಒಂದು ಬ್ರೇಕ್ ಡೌನ್ ಆದ್ರೂ ನಾನು ತುಂಬ ಚೆನ್ನಾಗಿರ್ತೀನಿ, ನಾನು ಮತ್ತೆ ನನ್ನನ್ನು ಕಮ್ ಬ್ಯಾಕ್ ಮಾಡ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮಗೆ ತುಂಬ ಇದೆ ಅಂತಲೇ ಹೇಳ್ಬೋದು.
ಏಸ್ ಆಫ್ ಸ್ವೋರ್ಡ್ಸ್ ಇಲ್ಲಿ ಬರ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ ನಿಮ್ಮ ಪಾರ್ಟ್ನರ್ ಇಲ್ಲಿ ಏನಾದರೂ ಡಿಸಿಷನ್ಸ್ ತೊಗೊಳ್ತಾರಾ ಅಂತ ಅಂದರೆ, ಎಸ್, ವಿತಿನ್ ಒನ್ ಮಂತ್ ಇಲ್ಲಿ ಒಂದು ಆ್ಯಕ್ಷನ್ನ ತೊಗೊಳ್ತಾರೆ ನಿಮ್ಮ ಕಡೆಗೆ. ನಿಮಗೆ ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಅಥವಾ ಮೆಸೇಜ್ ಬರಬಹುದು. ಒಂದು ಕಮಿಟ್ಮೆಂಟ್ ಕೊಡೋದಕ್ಕೆ ನಿಮ್ಮ ಕಡೆಗೆ ಅವರು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ನೈಟ್ ಆಫ್ ಪೆಂಟಿಕಲ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಅವ್ರು ಫೈನಾನ್ಷಿಯಲಿ ಏನಾದರೂ ನಿಮಗೆ ರೀಸನ್ಸ್ ಕೊಟ್ಟಿದ್ದರೆ, ಫೈನಾನ್ಷಿಯಲಿ ನಾನು ಸ್ಟೇಬಲ್ ಆಗಬೇಕು, ಅದಾದ ನಂತರ ನಾನು ಬರ್ತೀನಿ ಅಂತ ರೀಸನ್ ಕೊಟ್ಟು ಇಲ್ಲಿ ಅದಾದ ನಂತರ ಬ್ರೇಕಪ್ ಅಥವಾ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ರಿ ಅಂತ ಅಂದರೆ, ಡೆಫಿನೆಟ್ಲಿ ಅವರು ನಿಮ್ಮ ಕಡೆಗೆ ವಾಪಸ್ ಬರ್ತಾ ಇದ್ದಾರೆ ಆ್ಯಂಡ್ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಸೊ the ಹೈರೋಫೆಂಟ್ ಕಾರ್ಡ್ ಇಲ್ಲಿ ಬರ್ತಿರೋದ್ರಿಂದ, if you are waiting for a promotion, ನಿಮ್ಮ ಪಾರ್ಟ್ನರ್ ಪ್ರಮೋಷನ್ ಅಥವಾ ನಿಮಗೇನಾದರೂ ಪ್ರಮೋಷನ್ ಬೇಕು ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಅಂತ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ, ಡೆಫಿನೆಟ್ಲಿ ಅದು ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. ಆ್ಯಂಡ್ ಅಲ್ಲಿ ನಿಮಗೆ ಅನಿಸ್ತಾ ಇದೆ, ನಾನು ಇನ್ನೂ ಒಂದು ಬೇರೆ ಹೈ ಪೋಸ್ಟ್ಗೆ ಹೋಗಬೇಕು, ಎಲ್ಲರಿಗೂ ನಾನು ನನ್ನ ನಾಲೆಡ್ಜನ್ನು ನಾನು ಶೇರ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ ನಿಮಗೆ ಇದೆ. ಆ್ಯಂಡ್ it's very good ಅಂತಲೇ ಹೇಳ್ಬೋದು. ಆಲ್ಸೋ ಇಲ್ಲಿ ಏಸ್ ಆಫ್ ಸ್ವೋರ್ಡ್ಸ್ ಇಲ್ಲಿ ಇರೋದ್ರಿಂದ ಮೇಯ್ನಾಗಿ ನೀವು ಏನೇ ವರ್ಕ್ ಮಾಡ್ತಾಯಿದ್ರು, ಸೊ ಕರಿಯರ್ ಬಗ್ಗೆನೂ ನಾನು ಹೇಳ್ತೀನಿ. ಇಲ್ಲಿ ನೀವೇನೇ ವರ್ಕ್ ಮಾಡ್ತಾಯಿದ್ರು ಆ್ಯಕ್ಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಸಹ ಬರ್ತಾ ಇದೆ. ಸೊ ನೀವೇನೇ ವರ್ಕ್ ಮಾಡ್ತಾಯಿರಿ, ಆದಷ್ಟು ಅದಕ್ಕೆ ಇನ್ನೂ ಎಫರ್ಟ್ಸನ್ನು ಹಾಕಿ ಅಂತಲೂ ಹೇಳ್ಬೋದು. ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಫೈನಾನ್ಷಿಯಲಿ ನೀವು ಸಹ ಸ್ಟೇಬಲ್ ಆಗ್ತೀರಾ ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ರೀಯೂನಿಯನ್ ಚಾನ್ಸಸ್ ಇದೆ. So things are getting on your way. ನಿಮ್ಮ ಕಡೆಗೆ ಬರ್ತಾ ಇದೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ, ನೀವು ಯಾವುದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರಿ ಇಷ್ಟು ದಿನ, ಅದು ನಿಮ್ಮ ಕಡೆಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇದು ಒಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕು ಅಂದರೆ ವಾಟ್ಸಪ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದಕ್ಕೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು. ಆ್ಯಂಡ್ ಅದು ಪೇಯ್ಡ್ ಇರುತ್ತೆ, ಫ್ರೀ ಇರೋದಿಲ್ಲ. Thank you.